ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮ ರಾಜ್ಯದ ಹೆಮ್ಮೆ, ಸುಪ್ರಸಿದ್ಧ ಸಾಂಸ್ಕೃತಿಕ ನಗರವಾಗಿರ್ತಕ್ಕಂಥ ಮೈಸೂರು ಜಿಲ್ಲೆಯ ಎಲ್ಲ ನನ್ನ ಮುದ್ರಣ ಹಾಗೂ ದೃಶ್ಯ ಮಾಧ್ಯಮದ ಸಹೋದರರಿಗೆ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮದ ವತಿಯಿಂದ ಅಧ್ಯಕ್ಷೆಯಾದಂಥ ಪಲ್ಲವಿಜಿ, ನಾನು ನಿಮ್ಮೆಲ್ಲರಿಗೂ ತುಂಬ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಈಗಾಗಲೇ ನಮ್ಮ ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ತಿಳಿಸಿರೋ ಹಾಗೆ ಕಳೆದ 2ನೇ ತಾರೀಕು, 2, 3, 4, ಇವತ್ತಿಗೆ 3 ದಿವಸ ಆಯಿತು, ನನ್ನ ನಿಗಮದ ವತಿಯಿಂದ ಮೈಸೂರು ಜಿಲ್ಲೆಯ ಪ್ರವಾಸವನ್ನು ನಾನು ಹಮ್ಮಿಕೊಂಡಿದ್ದೇನೆ. ಈ ಪ್ರವಾಸದ ಉದ್ದೇಶವನ್ನು ನಿಮಗೆ ತಿಳಿಸೋದಕ್ಕೂ ಮುಂಚೆ ಒಂದು ಸಣ್ಣದಾಗಿ ಸಂಕ್ಷಿಪ್ತವಾಗಿ ನಿಗಮ ಯಾಕೆ ಸ್ಥಾಪನೆ ಆಯಿತು, ಯಾವಾಗ ಸ್ಥಾಪನೆ ಆಯಿತು, ಇದರ ಉದ್ದೇಶಗಳೇನು ಮತ್ತು ಈ ಸ್ಥಾಪನೆಗೆ ರೂವಾರಿಗಳು, ಕಾರಣಕರ್ತರು ಯಾರು ಅನ್ನೋ ವಿಚಾರನ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ದೇಶದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ಪಟ್ಟಿನಲ್ಲಿ 101 ಜಾತಿಗಳಿದೆ ನಮ್ಮ ರಾಜ್ಯದಲ್ಲಿ. ಹಾಗೇನೆ 51 ಪರಿಶಿಷ್ಟ ಪಂಗಡಗಳ ಸಮುದಾಯಗಳಿದೆ. ಅದರಲ್ಲೂ ಸಹ ಅವಕಾಶಗಳು ಸಿಗದೇ ಇರತಕ್ಕಂತಹ ಅವಕಾಶ ವಂಚಿತ ಕಟ್ಟಕಡೆಯ ಸಮುದಾಯಗಳನ್ನು ಗುರುತಿಸಿ, ಅಂದರೆ 51 ಪರಿಶಿಷ್ಟ ಜಾತಿ ಮತ್ತು 23 ಪರಿಶಿಷ್ಟ ಪಂಗಡಗಳ ಹಾಗೂ 25 ಆದಿವಾಸಿ, ಅರಣ್ಯ ಆದಿವಾಸಿ ಸಮುದಾಯಗಳನ್ನು ಗುರುತಿಸಿ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಹುಟ್ಟು ಮತ್ತು ಸಾವುಗಳ ನಡುವೆ ದಾಖಲೆನೇ, ಅಂಕಿಅಂಶಗಳನ್ನೇ ಇಲ್ಲದೆ, ಖಚಿತವಾದ ಅಂಕಿಅಂಶನೇ ಇಲ್ದಲೆ ನಮ್ಮ ಮಧ್ಯೆ ಬದುಕ್ತಾ ಇರ್ತಕ್ಕಂಥ ಸಮುದಾಯಗಳು. ಬಹಳ ನೋವಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಶೋಷಿತರಲ್ಲಿ ಶೋಷಿತರು, ದಮನಿತರಲ್ಲಿ ದಮನಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು, ಅವಕಾಶ ವಂಚಿತರಲ್ಲಿ ವಂಚಿತರು, ಇಂಥ ಒಂದು ಧ್ವನಿ ಇಲ್ಲದ ನಾಗರಿಕ ವ್ಯವಸ್ಥೆನಲ್ಲಿ ಸ್ವತಂತ್ರ ಬಂದು 78 ವರ್ಷ ಆಯಿತು. ಆದರೂ ಸಹ ನಾಗರಿಕ ವ್ಯವಸ್ಥೆಯಲ್ಲಿ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕಾಗ್ದಲೆ, ಜಾಗೃತಿ ಇಲ್ದಲೆ ಅಗೋಚರವಾದಂತಹ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಈ ನೆಲಮೂಲದ, ಭಾರತ ದೇಶದ ನೆಲಮೂಲದ ಆದಿವಾಸಿಗಳು ಬದುಕ್ತಾ ಇದ್ದಾರೆ ಅಂತಂದರೆ ಬಹಳ ಒಂದು ನೋವಿನ ಸಂಗತಿ. ಆ ಒಂದು ನಿಟ್ಟಿನಲ್ಲಿ ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಇದೊಂದು ಐತಿಹಾಸಿಕ ಒಂದು ನಿರ್ಧಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸಾಮಾಜಿಕ ನ್ಯಾಯದ ಹರಿಕಾರರು, ಸಮ ಸಮಾಜದ ನಿರ್ಮಾತರು, ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು ಅಂತಲೇ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಇದೇ ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ದೂರದೃಷ್ಟಿಯಿಂದ ಅವತ್ತು ಅಂದರೆ 2018-16ರಲ್ಲಿ ಅವರು ಮೊದಲನೇ ಬಾರಿಗೆ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ರೀತಿ ಅವಕಾಶ ವಂಚಿತ ಸಣ್ಣ ಸಣ್ಣ ಸಮುದಾಯಗಳನ್ನು ಆಯ್ಕೆ ಮಾಡಿ ಗುರುತಿಸಿ ಕರ್ನಾಟಕದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿರ್ತಕ್ಕಂಥ ಅವಕಾಶ ವಂಚಿತ ಅಲೆಮಾರಿಗಳನ್ನು ಗುರುತಿಸಿ ಅಲೆಮಾರಿ ಕೋಶವನ್ನಾಗಿ ಸ್ಥಾಪನೆ ಮಾಡ್ತಾರೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಅವರು ಬರಬೇಕು, ಅವರ ಶ್ರೇಯೋಭಿವೃದ್ಧಿ ಆಗಬೇಕು ಅಂತ ಸಾಕಷ್ಟು ಅನುದಾನವನ್ನು ಕೊಟ್ಟು ಅವತ್ತಿನ ದಿನಗಳಲ್ಲಿ ಸುಮಾರು ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಅವರ ವೃತ್ತಿ, ಅವರ ಪಾರಂಪರಿಕ ವೃತ್ತಿ, ಹವ್ಯಾಸ ವೃತ್ತಿಗಳನ್ನು ಆಧಾರದಲ್ಲಿ ಇಟ್ಕೊಂಡು ಯೋಜನೆಯನ್ನು ಮಾಡ್ತಾರೆ. ಈ ನಿಗಮ, ಈ ಒಂದು ಕೋಶ ನಿಗಮವಾಗಿ ಪರಿವರ್ತನೆ ಆಗುತ್ತೆ. ಭಾಳ ಒಂದು ಹೆಮ್ಮೆ ಮತ್ತು ಸಂತೋಷ ಪಡೋ ವಿಚಾರ ನನಗೆ ಹಾಗೂ ನನ್ನೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಆದಿವಾಸಿಗಳ ಸಮುದಾಯಕ್ಕೆ ಅಂತಂದರೆ ಅದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಅಲೆಮಾರಿ ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕುಳುವ ಜನಾಂಗದ ಒಬ್ಬ ಹೆಣ್ಮಗಳು ನನ್ನನ್ನು ಪ್ರಪ್ರಥಮ ಅಧ್ಯಕ್ಷೆಯನ್ನಾಗಿ ಈ ನಿಗಮದ ಅಧ್ಯಕ್ಷೆಯನ್ನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ನಮಗೆ ನೇಮಕ ಮಾಡಿ ಈ ಒಂದು ಸಮುದಾಯದ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರಿಗೂ ಹಾಗೂ ಹಿರಿಯರು ಮತ್ತು AICCಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾನು ನಿಮ್ಮೆಲ್ಲರ ಮುಖಾಂತರ ಒಂದು ಕೃತಜ್ಞತೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇತಿಹಾಸದಲ್ಲೇ ಯಾವುದೇ ಮುಖ್ಯಮಂತ್ರಿಗಳು, ಯಾವುದೇ ನಾಯಕರು ಈ ಒಂದು ಅರಣ್ಯ ಆಧಾರಿತ ಆದಿವಾಸಿಗಳ ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಅಧೀನ ಬುಡಕಟ್ಟು ಜನಾಂಗ ಅಂತ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ. ಅಧೀನ ಬುಡಕಟ್ಟು ಜನಾಂಗದ ಸ್ಥಳಗಳಿಗೆ, ಆಡಿಗಳಿಗೆ ವೀಕ್ಷಣೆ ಮಾಡಿ ಅವರು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು, ಪರಿಸ್ಥಿತಿಗಳನ್ನು ಅವಲೋಕನ ಮಾಡಿ ಖುದ್ದು ಮುಖ್ಯಮಂತ್ರಿಗಳೇ ಬಂದು ಅವರೊಂದಿಗೆ ಎಲ್ಲ ಇಲಾಖೆಯ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಅವರ ಅಹವಾಲುಗಳನ್ನ ತಗೊಂಡು ಕುಂದುಕೊರತೆ ಸಭೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ತಿಂಗಳು ಏನು ಕಳೆದ ತಿಂಗಳು 26ನೇ ತಾರೀಕಿನಲ್ಲಿ ಸಂಬಂಧಪಟ್ಟ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ತಮ್ಮ ಕಚೇರಿಗೆ ಕಳಿಸಿ ಅಲ್ಲಿ ಅವ್ರು ಏನೇನೆಲ್ಲ ವರದಿಯನ್ನು ತಗೊಂಡಿದ್ರು, ಯಾವ್ಯಾವ ಸಮಸ್ಯೆಯಲ್ಲಿ ಇವರೆಲ್ಲ ತೊಡಗಿದ್ದಾರೆ, ಯಾವ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಅವರಿಗೆ ಏನೆಲ್ಲ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ತುಂಬ ತುರ್ತಾಗಿ ಆದ್ಯತೆ ಮೇರೆಗೆ ಕ್ರಮವನ್ನು ತಗೋಬೇಕು ಅನ್ನೋ ಒಂದು ನಿರ್ದೇಶನವನ್ನು ಕೊಟ್ಟು ಅವರ ಸಮಸ್ಯೆಗೆ ಪರಿಹಾರವನ್ನು ಕಲ್ಪಿಸ್ಕೊಡುವಂಥ ಒಂದು ಕೆಲಸವನ್ನು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತಂದರೆ ಅದು ಭಾಳ ಹೆಮ್ಮೆ ಪಡುವಂಥ ವಿಚಾರ. ಅದರ ಮುಂದುವರೆದ ಭಾಗವಾಗಿ ಈ ನಿಗಮದ ಅಧ್ಯಕ್ಷೆಯಾಗಿ ನನ್ನ ಆದ್ಯ ಕರ್ತವ್ಯ ಜವಾಬ್ದಾರಿ ಅಂತ ಭಾವಿಸಿ ನಾನು ಮೈಸೂರು ಜಿಲ್ಲೆಗೆ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇನೆ. ಈ ಪ್ರವಾಸ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿಗಳು ವರದಿಯನ್ನು ತಗೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡೋ ರೀತಿಯಲ್ಲಿ ಕಾರ್ಯ ಪ್ರವೃತ್ತರಾಗಿದ್ದಾರೆ. ಅದರ ಮಾಹಿತಿಯನ್ನು ಮತ್ತು ಆ ಪ್ರೋಗ್ರೆಸ್ ಅಧಿಕಾರಿಗಳು ಯಾವ ನಿಟ್ಟಿನಲ್ಲಿ ಆ ಕಾರ್ಯಕ್ರಮಗಳನ್ನ ಪ್ರೋಗ್ರೆಸ್ನಲ್ಲಿ ಇದೆ ಅಂತ ಪರಿಶೀಲನೆ ಮಾಡೋಕ್ಕೆ ಮತ್ತು ಆ ವರದಿಯನ್ನು ಸಲ್ಲಿಸಲಿಕ್ಕೋಸ್ಕರ ನಾನಿವತ್ತು ಮೈಸೂರು ಜಿಲ್ಲೆಯಲ್ಲಿ ಪ್ರವಾಸ ಹಮ್ಮಿಕೊಂಡಿದ್ದು ಇವತ್ತಿಗೆ ಮೂರನೇ ದಿವಸ ಕಂಪ್ಲೀಟ್ ಆಗಿದೆ. ಈ ಪತ್ರಿಕಾ ಮತ್ತು ಮಾಧ್ಯಮದ ಸಭೆ ಮುಗಿದ ನಂತರ ಜಂಟಿ ಸಭೆ ಏನು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಜಿಲ್ಲಾ ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳೊಂದಿಗೆ ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರೊಂದಿಗೆ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಮತ್ತು ಅನುಷ್ಠಾನ ಸಮಿತಿಯ ಸದಸ್ಯರೊಂದಿಗೆ ಹಾಗೂ ಸಮುದಾಯದ ಹೋರಾಟಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಮುಖ ಮುಖಂಡರೊಂದಿಗೆ ಜಂಟಿ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. 2ನೇ ತಾರೀಕು ಅಂದರೆ ಮೈಸೂರಿಗೆ ಮೊದಲನೇ ಸುಮಾರು 53 ವರ್ಷದಿಂದ ಕಾಡಿನಲ್ಲೇ ವಾಸ ಮಾಡ್ತಾ ಇರ್ತಕ್ಕಂಥ ಸೋಲಿಗ ಸಮುದಾಯದ 152 ಕುಟುಂಬ
ಎರವ
ಏನಪ್ಪ
ಎರವ ಎರವ
ಸರ್ಗೂರ್ನಲ್ಲಿ ಯಶವಂತಪುರ
ಎರವ ಜನಾಂಗ ಎರವ ಯಶವಂತಪುರ.
ನಿನ್ನೆ ರಾತ್ರಿ ಹೋಗಿದ್ವಲ್ಲ, ನಿನ್ನೆ ರಾತ್ರಿ ಹೋಗಿದ್ದು ಎರವ
ಎರವ ಜನಾಂಗ.
ಅರಳಳ್ಳಿ ಆಡಿನಲ್ಲಿ ಸೋಲಿಗ, ಅರಳಳ್ಳಿ ಆಡಿನಲ್ಲಿ ಸೋಲಿಗ, ಅಲ್ಲಿ ಎರವ ಸಮುದಾಯ.
ಎರವ ಜನಾಂಗ, ಯಶವಂತಪುರ ಎರವ.
ಯಶವಂತಪುರ ಗ್ರಾಮದಲ್ಲಿ ಎರವರು ಸುಮಾರು ಆಡಿಯದು ಅಲ್ಲಿರ್ತಕ್ಕಂಥ ಸಮುದಾಯದ ಜನಗಳಿಗೂ ಸಹ ಸರ್ಕಾರದಿಂದ ನಿವೇಶನವನ್ನು ಅಂದರೆ ಭೂಮಿಯನ್ನು ಗುರುತಿಸಿ ಅವರಿಗೆ ಕೊಡಬೇಕು ಅನ್ನೋ ಒಂದು ಆದೇಶ ಇದ್ದರೂ ಸಹ ಯಾವುದೋ ಒಂದು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಏನು ಕಂದಾಯ ಗ್ರಾಮವನ್ನಾಗಿ ಪರಿವರ್ತನೆ ಮಾಡದಲ್ಲೇ ಅದನ್ನು ಹಾಗೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು. ಆ ಸ್ಥಳದಲ್ಲಿನೇ ನಾವು ಸಂಬಂಧಪಟ್ಟ ಇಲಾಖೆಯ ತಹಸೀಲ್ದಾರ್ ಮತ್ತು ಸಂಬಂಧಪಟ್ಟ ಟ್ರೈಬಲ್ ವೆಲ್ಫೇರ್ ಅಧಿಕಾರಿಗಳನ್ನ ಕರೆಸ್ಕೊಂಡು ಎಷ್ಟು ಸಮುದಾಯಗಳಿಗೆ ಎಷ್ಟು ಕುಟುಂಬಗಳಿಗೆ ಈ ರೀತಿಯಾದ ನಿವೇಶನವನ್ನು ನಿಗದಿ ಮಾಡಲಾಗಿದೆ ಅವ್ರನ್ನೆಲ್ಲ ಮತ್ತೆ ಮರುಪರಿಶೀಲನೆ ಮಾಡಿ ಆ ಟೆಕ್ನಿಕಲ್ ಇಶ್ಯೂಸ್ನೆಲ್ಲ ಸಾಲ್ವ್ ಮಾಡಿ ಸಾರ್ಟ್ಔಟ್ ಮಾಡಿ ಅವರಿಗೆ ಈ ಕೂಡಲೇ ತಲುಪಿಸಬೇಕು ಅನ್ನೋ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೇವೆ. 15 ದಿವಸ ಸಮಯ ಕೇಳಿದ್ದಾರೆ. 15 ದಿವಸದೊಳಗಡೆ ಈ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿ ವರದಿಯನ್ನು ಸಲ್ಲಿಸ್ತೀನಿ ಅಂತ ಕೂಡ ಅವರು ಭರವಸೆಯನ್ನು ಕೊಟ್ಟಿರ್ತಾರೆ. ಗಂಟೆ ಆಗೋಗಿತ್ತು.
ನಾನಂದೆ ನನ್ನ ಜೊತೆನಲ್ಲಿ ಬಂದಿರತಕ್ಕಂಥ ಮುಖಂಡರಿಗೆ ಮತ್ತು ನಮ್ಮ ವಿಶೇಷ ಕರ್ತವ್ಯಾಧಿಕಾರಿಯವರಿಗೆಲ್ಲ, ನಾವೇನೋ ಈ ಸಮುದಾಯ ಕೆಲಸ ಮಾಡಬೇಕು, ನಾನೇನೋ ನಿಗಮದ ಅಧ್ಯಕ್ಷ ಅಂತ ಬಂದಿದ್ದೀನಿ, ಪಾಪ ಕೂಲಿ ನಾಲಿ ಮಾಡ್ಕೊಂಡು ಬಂದಿರೋ ಜನ ಇಷ್ಟೊತ್ತಿಗೆಲ್ಲ ಎದ್ದಿರ್ತಾರ, ಈಗ ಹೋಗಿ ಅವ್ರಿಗೆ ಸಮಸ್ಯೆ ಕೊಟ್ಟಂಗೆ ಆಗುತ್ತಲ್ವಾ ಅಂತ. ಆದ್ರೂ ಸಹ ಅವ್ರು ಮಲಗಿದ್ರು ಪರವಾಗಿಲ್ಲ, ಆ ಒಂದು ಏರಿಯಾಗೆ ಹೋಗ್ಬಿಟ್ಟು ಸ್ಥಳ ವೀಕ್ಷಣೆ ಮಾಡ್ಕೊಂಡು ಬಂದ್ಬಿಡೋಣ ಅಂತ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ನಮ್ಮ ಸಂಬಂಧಪಟ್ಟ ಇಲಾಖೆ ಕೆಲವು ಅಧಿಕಾರಿಗಳೆಲ್ಲ ಇದ್ದರು. ಆ ಏರಿಯಾ ಎಂಟ್ರಿ ಆಗ್ತಿದ್ದಂಗೆನೆ ಸುಮಾರು 12 ದೊಂಬರ್ ಕುಟುಂಬ ಇದೆ. 12 ದೊಂಬರ್ ಕುಟುಂಬದಲ್ಲಿರ್ತಕ್ಕಂಥ ಸಣ್ಣ ಮಗು ಕೂಡ, 5 ವರ್ಷದ ಮಗು ಕೂಡ ಎದ್ದಿತ್ತು, 78 ವರ್ಷದ ಅಜ್ಜಮ್ಮ ಕೂಡ ಎದ್ದಿದ್ಲು. ಸುಮಾರು 45 ಜನ ಅಲ್ಲಿದ್ರು. 1994ರಿಂದ ಕೂಡ ಅವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಅರಣ್ಯ ಭೂಮಿಯನ್ನ ಆಶ್ರಯ ಯೋಜನೆಗೋಸ್ಕರ ಡಿನೋಟಿಫೈ ಮಾಡ್ಕೊಂಡಿದ್ದಾರೆ. ಅದರಲ್ಲಿ 55 ಎಕರೆನ ಡಿನೋಟಿಫೈ ಮಾಡಿ ಈ ಜನಗಳಿಗೆ ಆಶ್ರಯ ಯೋಜನೆಯಲ್ಲಿ ಮನೆಯನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಪ್ರೋಗ್ರಾಮ್ ಪ್ಲಾನಿಂಗ್ಸ್ ಎಲ್ಲ ಆಗಿದೆ. ಆದರೂ ಸಹ ತಾಂತ್ರಿಕ ಸಮಸ್ಯೆ ಇದೆ ಅನ್ನೋ ಒಂದು ನೆಪ ಮಾಡಿ ಇವತ್ತುವರೆಗೂ ಅವರಿಗೆ ಹಕ್ಕುಪತ್ರವನ್ನು ಕೊಡುವಂಥ ಕೆಲಸ ಮಾಡಿಲ್ಲ. ಅಲ್ಲಿ ಅತಿ ಹೆಚ್ಚು ಓದಿರ್ತಕ್ಕಂಥ ಒಬ್ಬ ಹೆಣ್ಮಗಳು ಅಂತಂದ್ರೆ PUC ಓದಿದ್ದಾಳೆ. ಮುಂದಕ್ಕೆ ಯಾಕಮ್ಮ ನೀನು ಓದಲಿಲ್ಲ ಅಂದರೆ ಕಣ್ಣೀರು ಹಾಕೊಂತ ಹೆಣ್ಮಗಳು. ನಮ್ಮ ತಂದೆ ನಮ್ಮಲ್ಲಿರ್ತಕ್ಕಂಥ ಗಂಡು ಮಕ್ಕಳೆಲ್ಲ ಹೊಟ್ಟೆಪಾಡಿಗೋಸ್ಕರ ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ಊರುಗಳಿಗೆ ಹೋಗ್ತಾರೆ. ನಾವು ಮನೆಯಲ್ಲಿ ಬರೀ ಹೆಣ್ಮಕ್ಳು ಇರ್ತೀವಿ. ಅದರಲ್ಲೂ ನಮ್ಮ ತಾಯಂದಿರು, ನಮ್ಮ ಅಕ್ಕ ತಂಗಿರೆಲ್ಲ ಕೂಲಿ ನಾಲಿ ಮಾಡೋದಕ್ಕೆ ಪಕ್ಕದ ಊರಿಗೆ ಹೋಗ್ತಾರೆ. ಒಂದೊಂದ್ಸರಿ ಬರೋಕ್ಕೆ ಆಗಲ್ಲ. ಮತ್ತೆ ಎಲ್ಲಿ ವಾಸ ಮಾಡ್ತಾರೆ ಅವರೆಲ್ಲ ಅಂತಂದರೆ ಅಲ್ಲೇ ಯಾವುದೋ ಬಸ್ ಸ್ಟ್ಯಾಂಡ್ ಕೆಳಗಡೆ, ಅಲ್ಲೇ ಯಾವುದೋ ಹಾಸ್ಪಿಟಲಲ್ಲಿ, ಅದು ಯಾವುದೋ ಚೌಟ್ರಿಗಳಲ್ಲಿ ಬರೀ ಹೆಣ್ಮಕ್ಳು ಅವರಿಗೆ ಗುಟ್ಟು ಗುರಿ ಇಲ್ದಂಗೆ ಇರ್ತಾರಂತೆ. ಅವ್ರನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಇಲ್ಲಿ ಯಾರು ಜವಾಬ್ದಾರಿಯವರು ಇಲ್ಲ. ನಾನು ಓದಬೇಕು ಅಂತ ಆಸೆ ಇತ್ತು, ತುಂಬ ಓದಬೇಕು ಅಂತ ಆಸೆ ಇತ್ತು, ಆದರೆ ನನಗೆ ಆರ್ಥಿಕ ಒಂದು ಸಹಕಾರ ಯಾರಿಂದನೂ ಸಿಗಲಿಲ್ಲ. ಮತ್ತು ನಮ್ಮ ಪರಿಸ್ಥಿತಿ ಹಿಂಗಿದೆ, ನಮ್ಮ ಅಜ್ಜಿ ಕಣ್ ಕಾಣೋದಿಲ್ಲ, ಆ ಅಜ್ಜಿ ಮಕ್ಕಳು ನೋಡ್ಕೊಳ್ಳೋಕ್ಕಾಗಲ್ಲ. ನಿನ್ನೆ ರಾತ್ರಿ ಕೂಡ ಊಟ ಮಾಡಿಬಿಟ್ಟು ಕೈ ತೊಳೆಯೋಕ್ಕೆ ಅಂತ ನಾವು ಹೋದಾಗ ಅಲ್ಲಿ ಹಾವು ಓಡಾಡ್ತಾ ಇತ್ತು ನಮ್ಮ ಜಾಗದಲ್ಲಿ. ಅಂದರೆ ಇದು ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಸಾಕಷ್ಟು ಜಿಲ್ಲೆಗಳಲ್ಲಿ ನಾನು ನಿಗಮದ ಅಧ್ಯಕ್ಷೆ ಆದ ನಂತರ ಏನು ನನ್ನ ನಿಗಮದ ಅಡಿನಲ್ಲಿ 31 ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳನ್ನ, ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನ ನಾನು ಪ್ರವಾಸ ಮಾಡಬೇಕು. ಈಗ ನನಗೆ ಇದೇ ಸಮುದಾಯದ ಹೆಣ್ಮಗಳಿಗೆ ಈ ಒಂದು ಕಟ್ಟಕಡೆಯ ಅವಕಾಶ ವಂಚಿತ ಸಮುದಾಯದ ಜನತೆ ಸೇವೆಯನ್ನು ಮಾಡಲಿಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ನಾನು ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಎಲ್ಲ ತಾಲೂಕನ್ನ ಪ್ರವಾಸ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ತಾಲೂಕಿನಲ್ಲಿ ಬಂದಾಗಲೂ ಕೂಡ ಸಾಕಷ್ಟು ನಾನು ಸಮಸ್ಯೆಗಳನ್ನ ನೋಡ್ತಾ ಬಂದಿದ್ದೀನಿ. ಇದನ್ನು ಸಹ ಬಹಳ ಒಂದು ಶೋಚನೀಯ ಒಂದು ಪರಿಸ್ಥಿತಿ ಅಂತ ನಾನು ಈ ಮೂಲಕ ಹೇಳ್ತಾ, ಅವರಿಗೆ ಇವತ್ತು ಅಲ್ಲಿ ಬಂದಂಥ ಅಧಿಕಾರಿಗಳಿಗೆ ಒಂದು ರೀತಿ ನನಗೆ ಬಹಳ ನೋವಾಯಿತು, ಬಹಳ ಕೋಪದಲ್ಲೇ ನಾನು ಅವ್ರಿಗೆ ನಿರ್ದೇಶನ ಕೊಡಬೇಕಾಗಿ ಬಂತು. ಕೇಳಿದೆ ನಾನು ಅವ್ರಿಗೆ, ನಿಮ್ಮ ಅವಧಿನಲ್ಲಿ ಈ ರೀತಿಯಾದ ಸಮುದಾಯಗಳಿಗೆ ಒಬ್ಬರೊಬ್ಬರು ಅಧಿಕಾರಿಗಳು ಹತ್ತತ್ತು ಕುಟುಂಬಕ್ಕೆ ಸಹಾಯ ಮಾಡೋಕ್ಕಾಗೋದಿಲ್ವಾ, ನೀವು ಹೇಳಿ, ನಿಮ್ಮ ಕೈಲಿ ಆಗತ್ತಾ ಇಲ್ಲ ಹೇಳಿ ಅಂದೆ. ಹತ್ತಲ್ಲ ಮೇಡಮ್, 100 ಜನ ಕುಟುಂಬಕ್ಕೆ ನಾವು ಸಹಾಯ ಮಾಡ್ಬೋದು ಅಂತಂದ್ರು. ಅಂದರೆ ಅವ್ರಿಗೆ ಗೊತ್ತಿದೆ, ಇಚ್ಛಾಶಕ್ತಿ ಅನ್ನೋದು, ಮಾನವೀಯತೆ ಅನ್ನೋದು ಮೆರಿಬೇಕು ಇವತ್ತು.
ನಮ್ಮ ಪಕ್ಕದಲ್ಲೇ ಇದ್ರು ಇವರು ನಮ್ಮವರಲ್ಲ, ಇವ್ರು ಮನುಷ್ಯರೇ ಅಲ್ಲ ಅನ್ನೋ ರೀತಿಯಲ್ಲಿ ನಾವುಗಳು ಓಡಾಡ್ತಾ ಇರ್ತೀವಿ. ಅದನ್ನ ಮರೆತು ನಮಗೆ ನಮ್ಮ ಜೊತೆಯಲ್ಲೇ ನಾಗರಿಕ ಜೀವನದಲ್ಲಿ ಬದುಕುವಂಥ ಜನ ಇವರು ಅನ್ನೋ ಭಾವನೆಯನ್ನ, ಒಂದು ಅಭಿಪ್ರಾಯವನ್ನು ನಾವು ಬೆಳೆಸ್ಕೊಂಡ್ವಿ ಅಂದರೆ ಈ ಥರ ಸಮಸ್ಯೆಗಳು ಭಾಳ ದಿವಸ ಇರೋದೇ ಇಲ್ಲ. ಬಾರಿಗೆ ಹುಣಸೂರು ತಾಲೂಕಿನ ಕೊಪ್ಪೆಕೊಪ್ಪಲು ಗ್ರಾಮವನ್ನು ಭೇಟಿ ಮಾಡ್ತಾರೆ. ಈ ಗ್ರಾಮದಲ್ಲಿ SC ಅಲೆ ಕೆಪ್ಪೆ ಕೊಪ್ಪಲು, ಕೆಪ್ಪೆ ಕೊಪ್ಪಲು, ಕೆಪ್ಪೆ ಕೆಪ್ಪೆ ಸರಿ ಅಲ್ವಾ? ಕೆಬ್ಬೆ ಕೆಬ್ಬೆ ಕೊಪ್ಪಲು ಗ್ರಾಮನ ನಾನು ವೀಕ್ಷಣೆ ಮಾಡಲಿಕ್ಕೆ ಹೋದಾಗ ಆ ಗ್ರಾಮದಲ್ಲಿ ಸುಮಾರು 70 ವರ್ಷದಿಂದ 25 ದೊಂಬರ ಕುಟುಂಬ, ದೊಂಬರ ಪರಿಶಿಷ್ಟ ಜಾತಿ ಅಲೆಮಾರಿಗಳ ದೊಂಬರ ಕುಟುಂಬ 25 ಕುಟುಂಬಗಳು ಅಲ್ಲಿ ವಾಸ ಮಾಡ್ತಾ ಇದೆ. ದೊಂಬರು ಅಂದರೆ ನಾವೆಲ್ಲ ಒಂದು ತಮಾಷೆಯಾಗಿ ಅಥವಾ ವ್ಯಂಗ್ಯವಾಡಲಿಕ್ಕೆ ಬಳಸ್ಕೊಳ್ತಕ್ಕಂಥ ಪದ, ಏ ದೊಂಬರಾಟ ಆಡ್ತಾರೆ ಅಂತ ಅಷ್ಟು ಸುಲಭವಾಗಿ ಹೇಳ್ತೀವಿ. ಆದರೆ ಸ್ವತಂತ್ರ ಬಂದು 78 ವರ್ಷ ಆದ್ರೂ ಅವರ ಪಾರಂಪರಿಕ ವೃತ್ತಿಯನ್ನು, ಪಾರಂಪರಿಕ ಕಲೆಯನ್ನು ಹೊಟ್ಟೆಪಾಡಿಗೋಸ್ಕರ ಮಾಡಿಕೊಂಡು ಜಾತ್ರೆಗಳಲ್ಲಿ, ಸಂತೆಗಳಲ್ಲಿ ಇವತ್ತು ಸಹ ಭಾಳ ಏನಂತಾರಲ್ಲ, ತುಂಬ ಶೋಷಣೀಯವಾದ ಒಂದು ಪರಿಸ್ಥಿತಿನಲ್ಲಿ ಇದನ್ನು ಹೊಟ್ಟೆಪಾಡಿಗಾಗಿ ಬಳಸ್ಕೊತಾ ಇದ್ದಾರೆ. ನಾನು ಸಾಕಷ್ಟು ಮೊನ್ನೆ ನಮ್ಮ ಏನು ಮೈಸೂರು ದಸರಾ ಉತ್ಸವ ನಡೀತು, ಆ ಉತ್ಸವ ಸಂದರ್ಭದಲ್ಲಿ ಎಕ್ಸಿಬಿಷನ್ ವಿಸಿಟ್ ಮಾಡಕ್ಕೆ ಬಂದಿದ್ದೆ. ಅಲ್ಲೆಲ್ಲ ಇಲ್ಲಿ ವಿವಿಧ ಇಲಾಖೆಗಳಲ್ಲಿ ಅಲ್ಲಿ ಒಂದು ಎಕ್ಸಿಬಿಷನ್ಸ್ ಎಲ್ಲ ಇರುತ್ತೆ, ಟ್ಯಾಬ್ಲೋಸ್ ಎಲ್ಲ ಇರುತ್ತೆ, ಅದೆಲ್ಲ ನೋಡೋಕ್ಕೆ ಅಂತ ನಾನು ಬಂದೆ. ನಮ್ಮ ಇಲಾಖೆಯಿಂದನೂ ಸಮಾಜ ಕಲ್ಯಾಣ ಇಲಾಖೆಯಿಂದನೂ ಮಾಡಿದ್ವಿ. ಅದು ಮುಗಿಸ್ಕೊಂಡು ನಾನು ಆಚೆಗೆ ಬಂದು ನೋಡಿದಾಗ ಸುಮಾರು ಒಂದು 60 ಕುಟುಂಬ, ಅವರೆಲ್ಲ ಮೂಲ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ರು. ಅವರೆಲ್ಲ ನೊಮ್ಯಾಡಿಕ್ಸ್, ಪರಿಶಿಷ್ಟ ಜಾತಿಯ ದೊಂಬರ ಸಮುದಾಯದ ಅಲೆಮಾರಿಗಳು. ಯಾವುದೇ ಒಂದು ಸೌಲಭ್ಯ, ಮಿನಿಮಮ್ ಸೌಲಭ್ಯ ಕೂಡ ಇಲ್ಲ. ಅಲ್ಲಿ ಶೆಲ್ಟರ್ ಇಲ್ಲ. ಮಳೆ ಅಂದರೆ ಮಳೆ. ಒಬ್ಬ ಹೆಣ್ಮಗಳು ಬೆಳಗ್ಗೆ 9 ಗಂಟೆಗೆ ಹಗ್ಗ, ಆ ತುದಿನಲ್ಲಿ ಒಂದು ಕಂಬ ಕಟ್ಟಿರ್ತಾರೆ, ಈ ತುದಿನಲ್ಲಿ ಒಂದು ಕಂಬ ಕಟ್ಟಿರ್ತಾರೆ, ಅದ್ರ ಮಧ್ಯದಲ್ಲಿ ಹಗ್ಗವನ್ನು ಕಟ್ಟಿರ್ತಾರೆ. ಆ ಹಗ್ಗದ ಮೇಲೆ ತಲೆ ಮೇಲೆ ಒಂದು ಕಳಸವನ್ನು ಇಟ್ಕೊಂಡು ಬೆಳಗ್ಗೆ 9 ಗಂಟೆಯಿಂದ, ನಾನು ಹೋದಾಗಲೇ 5 ಗಂಟೆ ಆಗಿತ್ತು, ಸುಮಾರು 5 ಗಂಟೆ ಆಗಿತ್ತಲ್ವ ಸರ್, 5 ಗಂಟೆವರೆಗೂ ಊಟ ಇಲ್ದಲೆ ಅವಳಿಗೆ ನಡೀತಾ ಇದ್ದಾಳೆ. ಅದ್ರ ಮೇಲೆ ಅವಳಿಗೆ ಮಾತಾಡ್ಲಿಕ್ಕೆ ಕೂಡ ಶಕ್ತಿ ಇಲ್ಲ. ಅಂದರೆ ನಾವು ಒಂದು ಸಮುದಾಯದ ಹೆಸರನ್ನು ಎಷ್ಟು ತಮಾಷೆಯಾಗಿ ವ್ಯಂಗ್ಯವಾಗಿ ನಾವು ಮಾತಾಡ್ತೀವಿ. ದೊಂಬರಾಟ ಅಂದರೆ ಅದೇ ಅವ್ರು ಮಾಡ್ತಾ ಇರ್ತಾರೆ, ಅವ್ರ ಪಾರಂಪರಿಕ ಕಲೆ, ಅದು ವೃತ್ತಿಯನ್ನು ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ಸ್ಥಳಕ್ಕೆ ನಾನು ಭೇಟಿ ಮಾಡಿದಾಗ ಭಾಳಷ್ಟು ಜನ ಮಹಿಳೆಯರು ಕೂಲಿ ಮಾಡ್ತಾ ಇದ್ದಾರೆ, ಭಾಳಷ್ಟು ಜನ ಪುರುಷರು ಸಹ ಕೂಲಿ ಕೆಲಸನೇ ಆಧಾರ ಮಾಡ್ಕೊಂಡಿದ್ದಾರೆ. ಇವತ್ತುವರೆಗೂ 70 ವರ್ಷ ಆಗಿದೆ ಆ ಗ್ರಾಮದಲ್ಲಿ ಅವ್ರು ಬಂದು ನೆಲೆಸಿ, ಅವರಿಗೆ ಸ್ವಂತ ನಿವೇಶನ ಇಲ್ಲ. ಕೆಲವರಿಗೆ ನಿವೇಶನಗಳಿದ್ರೂ ಅದಕ್ಕೆ ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ. ಲೇಔಟ್ ಪ್ಲಾನ್ ಮಾಡಿದ್ದಾರೆ, ಅಲ್ಲಿಂದ ಗ್ರಾಮ ಪಂಚಾಯತಿಯಿಂದ ಲೇಔಟ್ ಪ್ಲಾನ್ ಮಾಡಿದ್ದಾರೆ, ಆದರೂ ಸಹ ಆದರೂ ಸಮರ್ಪಕವಾಗಿ ಹಂಚಿಕೆ ಆಗಿರೋದು ಗಮನಕ್ಕೆ ಬಂದಿಲ್ಲ. ಇನ್ನೊಂದು ದುರಂತ ಅಂದರೆ ಆ ಒಂದು ಗ್ರಾಮದಲ್ಲಿ ಸುಮಾರು ಒಂದು 20 ಕುಂಟೆ 20 ಗುಂಟೆ ಸ್ಥಳವನ್ನ ಸ್ಮಶಾನಕ್ಕಾಗಿ, ಭೂಮಿಯನ್ನ ಸ್ಮಶಾನಕ್ಕಾಗಿ ನಿಗದಿ ಮಾಡಿದ್ದಾರೆ. ಆ ಸ್ಮಶಾನ ಅಂದರೆ ಸಾರ್ವಜನಿಕ ಸ್ಮಶಾನ, ಯಾರು ಬೇಕಾದರೆ ಅದರಲ್ಲಿ ಉಳ್ಬೋದು. ಸರ್ಕಾರದಿಂದ ಯಾವುದೇ ಒಂದು ಸ್ಮಶಾನವನ್ನು ಕೊಟ್ಟರೆ ಅದರಲ್ಲಿ ಈ ಜಾತಿಯವರೇ ಉಳ್ಬೇಕು, ಈ ಧರ್ಮದವರೇ ಉಳ್ಬೇಕು ಅನ್ನೋ ಒಂದು ಯಾವುದೇ ಒಂದು ಕಂಡೀಷನ್ ಇರೋದಿಲ್ಲ. ಆದರೆ ಏನು ಈಗ ಮೇಲ್ವರ್ಗದ ಜನ ಇದ್ದಾರೆ, ಈ ಒಂದು ಕುಟುಂಬದಲ್ಲಿ ಸಾವಾಗಿರ್ತಕ್ಕಂಥ ಒಂದು ಶವ ಸಂಸ್ಕಾರ ಮಾಡಲಿಕ್ಕಾಗಿ ಆ ಒಂದು ಸ್ಮಶಾನಕ್ಕೆ ಆ ಒಂದು ಹೆಣವನ್ನು ತಗೊಂಡು ಹೋದಾಗ, ಅಂತಿಮ ಸಂಸ್ಕಾರಕ್ಕೆ ತಗೊಂಡು ಹೋದಂಥ ಸಂದರ್ಭದಲ್ಲಿ ಮೇಲ್ವರ್ಗದವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲ್ಲ, ಬದಲಾಗಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಂದರೆ ಇವತ್ತಿಗೂ ಇಷ್ಟೊಂದು ಶೋಷಣೀಯ ಪರಿಸ್ಥಿತಿನಲ್ಲಿ ಅಸ್ಪೃಶ್ಯತೆಯನ್ನು ನಡೆಸ್ಕೊಂಡು ಬಂದಿದ್ರು ಸಹ ಇವರು ಅಲ್ಲೇ ಬದುಕ್ತಾ ಇದ್ದಾರೆ. ಇದನ್ನ ಯಾರು ನಾಗರಿಕರು, ಸಾರ್ವಜನಿಕರ ಜವಾಬ್ದಾರಿಯನ್ನು ತಗೊಂಡು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನೆಲ್ಲ ನಮ್ಮಂಗೆ ಮನುಷ್ಯರು ಅನ್ನೋ ಭಾವನೆ ಯಾರೂ ಇಟ್ಕೊಂಡಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ಹೆಮ್ಮೆ ಪಡುವಂಥ ವಿಚಾರ ಅಂತಂದರೆ ಅಲ್ಲಿನ PDO, ಅವ್ರ ಹೆಸರು ಧರ್ಮೇಂದ್ರ ಅಂತ PDO ಅವರು ಸ್ಥಳಕ್ಕೆ ಬಂದು ಆ ಕೂಡಲೇ ಸಾರ್ವಜನಿಕರಿಗೆಲ್ಲ ಕನ್ವಿನ್ಸ್ ಮಾಡಿ ಅವತ್ತು ಶವ ಸಂಸ್ಕಾರ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ಮೈಸೂರು ಜಿಲ್ಲಾಡಳಿತ ಪರವಾಗಿ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಇದು ಸಾರ್ವಜನಿಕ ಜವಾಬ್ದಾರಿ, ಇದು ಅತಿಶಯೋಕ್ತಿ ಏನಿಲ್ಲ. ಆದರೆ ಅಲೆಮಾರಿಗಳ ವಿಚಾರದಲ್ಲಿ ಇದು ಅತ್ಯಂತ ಶೋಷಣೀಯ ಒಂದು ದೌರ್ಜನ್ಯ ನಡೀತಿದೆ. ಅದಕ್ಕೆ ಇನಿಷಿಯೇಟಿವ್ ಒಬ್ಬ ಅಧಿಕಾರಿ ಕೆಲಸ ಮಾಡ್ತಾರೆ ಅಂದರೆ ಅವರು ಪ್ರೇರಿತರಾಗಿ ತಾವುಗಳು ಸಹ ಅಧಿಕಾರಿಗಳು ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ತಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಈ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ.